ಈ ವೇದಿಕೆ ಮುಖಾಂತರ ಆಗ್ರಹವನ್ನು ಮಾಡ್ತೀನಿ. ನಮಗೆ ತಾತ್ಕಾಲಿಕವಾಗಿ ಒಂದು ಮಾರುಕಟ್ಟೆ ವ್ಯವಸ್ಥೆ ಪ್ರಾರಂಭ ಆಗಿರೋದ್ರಿಂದ ನಮಗೆ ಇವತ್ತು ಪ್ರಥಮ ದರ್ಜೆ ಅಂದರೆ ಉನ್ನತ ದರ್ಜೆಯ ತಂಬಾಕು ಬೆಲೆ 400 ರೂಪಾಯಿನ ಗಡಿ ದಾಟಬೇಕು. ಒಂದು ಬಾರಿ 320 ರೂಪಾಯಿ ಇದೆ. ಆ 320 ರೂಪಾಯಿ ಸೀಲಿಂಗ್ ಮಾಡಬೇಕು. 320 ಇಲ್ಲ, 306, 307, 308 ಬರ್ತಾ ಇದಾರೆ ಸ್ವಾಮಿ. 320ರಿಂದ ಇವತ್ತು 400 ರೂಪಾಯಿ ಗಡಿನ ದಾಟಬೇಕು. ಮಧ್ಯಮ ದರ್ಜೆ ತಂಬಾಕು ಸಹ ಇಡೀ ಜಿಲ್ಲೆಯಾದ್ಯಂತ 5ನೇ ತಾರೀಕಿಗೆ ಎಲ್ಲ ಸಂಘಟನೆಗಳು ಸಹ ಕರೆ ಕೊಟ್ಟಿದ್ದಾವೆ. 5ನೇ ತಾರೀಕಲ್ಲಿ ನಾವು ಆಯಾ ಸಂಸದರ ಕಚೇರಿಗಳ ಮುಂದ್ಗಡೆ, AC ಕಚೇರಿ ಮುಂದ್ಗಡೆ ಉಗ್ರವಾದಂಥ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ಹೇಳ್ತಾ, ತಂಬಾಕು ಬೆಳೆಗೆ ಸೂಕ್ತ ಬೆಲೆಯನ್ನು ನಿಗದಿ ಮಾಡಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ವಾಣಿಜ್ಯ ಸಚಿವರಲ್ಲಿ ಮನವಿಯನ್ನು ಮಾಡ್ತಾ, ಸಂಸದರಿಗೆ ನಾವು ಸಹ ಹಲವಾರು ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಸಹ ಪ್ರಯತ್ನ ಪಡ್ತಾ ಇದ್ದಾರೋ ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಅವರು ಸಹ ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಗಮನವನ್ನು ಕೊಡಬೇಕು ಅಂತೇಳಿ ಸಂಸದರಲ್ಲಿ
ನಿಮ್ಮ ವೇದಿಕೆಗೆ ಅಂತ ಹೇಳಿದ್ದಾರೆ. ದಯವಿಟ್ಟು ಆ ಕೆಲಸನ ಮಾಡಬೇಕು. ಯಾಕೆ ಅಂತಂತ ಹೇಳಿದ್ರೆ, ಇವತ್ತು ಮೊದಲು ಆಡಳಿತ ಅಧಿಕಾರಿ, ನೀವು ದಂಡಾಧಿಕಾರಿ, ದಂಡಾಧಿಕಾರಿಗಳಿಗೆ ರೈತರ ಸಮಸ್ಯೆಗಳನ್ನ ತಿಳಿಸ್ಬೇಕು. ಏನು ಅವರೊಂದು ಯಾವುದೋ ಒಂದು ಅರ್ಜಿಗಳನ್ನ ಕೊಟ್ಟಾಗ ಆ ಅರ್ಜಿ ಮೂಲೆ ಸೇರ್ಕೊಳ್ತವೆ. ಮತ್ತೆ ನಮ್ಮ ತಾಲೂಕಿನಲ್ಲಿ ರಾಜ್ಯಾಧ್ಯಕ್ಷರೇ ಪ್ರಮುಖವಾದ ಕಾರಣ ಕೂಡ ಅದನ್ನ ಬಿಡಿಸ್ಕೋಬೇಕು ಅಂತ ಹೇಳಿದ್ರೆ ಕೋರ್ಟ್ಗೆ ಹೋಗ್ಬೇಕು, ಲಾಯರ್ ಇಟ್ಕೊಂಡು ಯಾವ್ದು ಇಂಜೆಕ್ಷನ್ ಸೂಟ್ ಹಾಕೊಂಡು ಆ ಜಮೀನ್ ಬಿಡಿಸ್ಕೋಬೇಕು. ಎಲ್ಲಾ ದಾಖಲಾತಿಗಳಿದ್ರವೆ. ಇದೊಂದು ಸಮಸ್ಯೆ ಭಾರಿ ಆಗೈತೆ. ಮತ್ತೆ ಹಣಬಲ, ತೋಳ್ಬಲ, ಈ ರಾಜಕೀಯ ಬಲ ಉಪಯೋಗಿಸ್ಕೊಂಡು ದೌರ್ಜನ್ಯ ಮೆರೀತಾರರ ವಿರುದ್ಧ ನನ್ನ ಒಂದು ಹೋರಾಟ ಹಮ್ಕೋಬೇಕು ಅಂತ ಅನ್ಕೊಂಡು, ಇದು ನನಗೆ ನನ್ನ ತಾಲೂಕಿನ ರೈತರ ಸಮಸ್ಯೆ. ಇದೇನಾಗ್ತದೆ ಅಂತ ಹೇಳಿದ್ರೆ, ಒಂದು 10 ಎಕರೆ ಜಮೀನನ್ನ ಸರ್ಕಾರ ಕೊಟ್ಟಿದ್ರೆ ಅದನ್ನ ಅಧಿಕಾರಿಗಳು ಏನ್ ಮಾಡಿರ್ತಾರೆ ಅಂತ ಹೇಳಿದ್ರೆ, ಉಳ್ದವ್ರಿಗೆಲ್ಲ 99 ವರ್ಷ ಅಂತ ಅಗ್ರಿಮೆಂಟ್ ಹಾಕೊಟ್ಬಿಡ್ತಾರೆ. ಈ 10 ಎಕರೆ ವ್ಯವಸಾಯ, 10 ಜನ ವ್ಯವಸಾಯ ಮಾಡ್ತಾ ಇರ್ತಾರೆ. ಏನೋ ಅವ್ನಿಗೇನೋ ಕಷ್ಟ ಆಯ್ತೋ ಇನ್ನೊಂದಾಯ್ತೋ, ಅವ್ನು ಬೇರೆ ಏನ್ ಮಾಡಿದಾಗ ರೆಕಾರ್ಡ್ ಚೇಂಜ್ ಆಗಲ್ಲ ಅದು. ಅವಾಗ ಏನು ಅವ್ರವ್ರ ನಡುವೆ ಏನೋ ಹೊಂದಾವಣಿಕೆ ಇಲ್ಲ ಅಂತ ಅಂದಾಗ ಕೊನೆಗೆ ಅದು ಒಂದು ಕೂಡ ಜಗಳಕ್ಕೆ ಮತ್ತೆ ಇವನ್ ಎತ್ಕೊಳ್ತಾರೆ, ಏಯ್ ನೀನ್ ಜಮೀನ್ ಕೊಟ್ಟಿದೀಯಲ್ಲೋ, ಅದು 99 ವರ್ಷ ಅಗ್ರಿಮೆಂಟ್ ಹಾಕಿದ್ರು ಕೂಡ ಅವನಂತ ಆಗಲ್ಲ, ನೀನೊಂದು 10 ಜನ ಕರ್ಕೋ, ಅದೇನಾಗ್ತದೆ ನೋಡೇ ಬಿಡುವ, ನೀನೊಂದು 10 ಜನ ಸೇರಿಸ್ಕೋ, ಗುದ್ದಾಟ ಶುರುವಾಯ್ತು. ಇದ್ರ ಲಾಭ ಪಡ್ಕೊಳ್ಳೋರು ಯಾರು? ರಾಜಕೀಯ ನಾಯಕರು. ಈ ಒಂದು ಇದನ್ನು ಕೂಡ ತಮ್ಮ ಗಮನಕ್ಕೆ ತರ್ತಾ ಇದ್ರಿ. ಆಮೇಲೆ ಮತ್ತೆ ತಾಲೂಕು ಆಫೀಸ್ಗಳಲ್ಲಿ ರೈತರು ತುಂಬಾ ಅಲ್ಲಾಡ್ತಾ ಇದ್ದಾರೆ, ಅದ್ರದ್ದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಹಾಗೆ ಟೊಬಾಕೋ ಬೋರ್ಡ್ ಸಮಸ್ಯೆ 53.
ನೀವೇ ಮಾತಾಡಿ. ಅಲ್ಲಲ್ಲ, ನೀವೇ ಮಾತಾಡಿ. ಏನಪ್ಪ ಅಂದ್ರೆ.
25 ವರ್ಷ ಆಗಿದೆ. 25 ವರ್ಷದಲ್ಲಿ ನಮ್ಮ ಅಜ್ಜನ ಸತ್ತು ಅನ್ನ ಉಣ್ಣೋ ಜಾಗ ಶಾಲೆ ಇಸ್ಕೂಲು ಸ್ಯಾಂಕ್ಷನ್ ಆಯಿತು ನಮ್ಮ ಊರಿಗೆ. ಇಷ್ಟೇ ಬಾಗ್ಲು. ನನ್ನ ಹೆಸರು ಕಾಳಪ್ಪ, ರೈತ ಸಂಘದ ಉಪಾಧ್ಯಕ್ಷ. ಗೊತ್ತಾಯ್ತಾ? ನಂಜುಂಡ ಕಾಲದಿಂದ ಹೋರಾಟ ಮಾಡಿದ್ದೀವಿ ನಾವು. ಇವತ್ತೇನು ಹೊಸಾಗಲ್ಲ. ಇರೋ ವಿಷಯ ಏನಪ್ಪ ಅಂದ್ರೆ, ಆ ಇಸ್ಕೂಲ್ ಸ್ಯಾಂಕ್ಷನ್ ಆದಾಗ ನನಗೆ ಬಂದು ನಮ್ಮ ಸರ್ಕಾರಿ ಗೋಮಾಳದಲ್ಲಿ ನಿಮ್ಗೆ 10 ಎಕರೆ ಜಮೀನು ಬೇಕಾದ್ರೂ ಕೊಡ್ತೀವಿ, ಸ್ಕೂಲಿಗೆ ಜಾಗ ಕೊಡೋದು. ಸಾವಿರ ಸಾವಿರ ಜನ ನೋಡಿ ಇಷ್ಟೇ ಬಂದು ಹೈಸ್ಕೂಲ್ ಕಟ್ಟವ್ರೆ, ಜಾಗ ಯಾಗದೆ ಅಂತ ಎಲ್ಲ ಅಧಿಕಾರಿಗಳು ಅವತ್ತೇ ಮಾಡಿದ್ರು. ಸಾಗುವಳಿ ಕೊಟ್ಟರು, ಖಾತೆ ಮಾಡಿದ್ರು, ಜಮೀನು ಬಿಟ್ಕೊಟ್ರು.